2 ಕಪ್ಪು ಹಿಟ್ಟಿಗೆ ಒಂದಿಷ್ಟು 10ರಿಂದ 12 ಚಕ್ಕುಲಿ ರೋಲ್ ಆಗಿದ್ದಾವೆ. ಎಷ್ಟು ಚೆನ್ನಾಗಿದ್ದಾವೆ, ತುಂಬ ಅಂದರೆ ತುಂಬ ಚೆನ್ನಾಗಿ ನಿಮಗೂ ಕೂಡ ಕಾಣ್ತಿರ್ಬೋದು ನೋಡಿ. ಸಖತ್ತಾಗಿ ಬಂದಿದ್ದಾವೆ ಸ್ನೇಹಿತರೆ. ಇಲ್ಲಿ ನಿಮಗೆ ಒಂದು ಮುರಿದು ಕೂಡ ತೋರಿಸ್ತೇನೆ. Welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇಲ್ಲಿ ಬೆಳಗ್ಗೆ ತಿಂಡಿಗೆ ಅವಲಕ್ಕಿ ಮಾಡ್ತಾಯಿದ್ದೀನಿ. ಶ್ರೇಯಾ ಇವತ್ತು ಕಾಲೇಜ್ ರಜೆ ಇದೆ, ಅವ್ರ ಫ್ರೆಂಡ್ಸ್ ಬರ್ತಾಯಿದ್ದಾಳೆ, ಕೇರಳ ಹುಡುಗಿ. ಕೃಷ್ಣ ಮಠಕ್ಕದು, ಅವರು ಕೃಷ್ಣ ಮಠಕ್ಕೆ ಹೋಗ್ತಾರಂತೆ. ಈಗ ಅವಲಕ್ಕಿ ತಿಂಡಿ ತಿಂದು ಆ ಹುಡುಗಿ ಡೈರೆಕ್ಟ್ ನಿಟ್ಟೆ ಕಾಲೇಜಿಂದ ಕೃಷ್ಣ ಮಠಕ್ಕೆ ಬರುತ್ತಂತೆ. ಅದಕ್ಕಾಗಿ ಬೆಳಗ್ಗೆ ತಿಂಡಿ ಮಾಡತ್ತೀನಿ ನೋಡಿ. ಯಜಮಾನ್ರು ಕೂಡ ಡ್ರೈವಿಂಗ್ ಹೋಗ್ತಾ ಇದ್ದಾರೆ. ಬೆಳಗ್ಗೆ ಯಜಮಾನ್ರ ದೇವಸ್ಥಾನಕ್ಕೆ ಹೋಗಿದ್ರು ನೋಡ್ರಿ. ಹೂ ಕೊಟ್ಟಿದ್ದಾರೆ, ಪ್ರಸಾದ ಕೊಟ್ಟಿದ್ದಾರೆ, ಗಂಧ ಮತ್ತು ಆ್ಯಪಲ್ ಕೊಟ್ಟಿದ್ದಾರೆ. ಆಂಬಲ್ ಪಡೆಯಲ್ಲಿ ಇಷ್ಟು ಕೊಟ್ಟಿದ್ದಾರೆ ನೋಡಿ. ಈಗ ತಿಂಡಿ ಹಾಕಿ ಕೊಡ್ತೇನೆ ಎಲ್ಲರಿಗೂ. ಟೈಮ್ ಆಗಿದೆ ಆಲ್ರೆಡಿ, ಅದಕ್ಕೆ 9 ಗಂಟೆ ಆಗಿದೆ, ಲೇಟ್ ಆಗುತ್ತೆ ನೋಡಿ. ಹಾವು ಹೇಗೆ ಸೀಟ್ ಮೇಲೆ ಹೋಗಿದೆ ನೋಡಿ, ಕಾಣ್ತೈತೆ ನೋಡಿ. ಅಲ್ಲಿ ಉಂಟು. ಸಣ್ಣದೈತಿ ಮಾತ್ರ, ಆ ಕಡೆ ಹೋಗಕ್ಕಿತ್ತು. ಈ ಕೆಂಪಂದೈತಿ, ದೊಡ್ಡದೈತಿ, ತುಂಬಾ ದೊಡ್ಡದೈತಿ, ಕೆಂಪೈತಿ ನೋಡಿ. ಇಷ್ಟು ಬಿಸಿಲಾಗ ಹೆಂಗೆ ತಿರ್ಗಾಡೋದೈತಿ. ದೊಡ್ಡದಿಲ್ಲ, ಸಣ್ಣದೈತಿ.
ಅದೇ ಅಂದೆ.
2-3 ತಿಂಗಳು ಐತಿ ಅಷ್ಟೇ.
ಒಳಗೋಯ್ತೀನಿ.
ನೋಡಿ, ಬೆಳಗ್ಗೆ ಏನು ತಿಂಡಿ ಮಾಡಿ ಕೊಟ್ಟಿದ್ನಿ ಇದನ್ನು ಅವಲಕ್ಕಿ. ವಾಪಸ್ ಏನೂ ಮಾಡಿಲ್ಲ ಸ್ನೇಹಿತರೆ. ಸ್ವಲ್ಪ ತಲೆನೋವಿತ್ತು ಮತ್ತು ಸೀರೆದ್ದು ಸ್ವಲ್ಪ ಆರ್ಡ್ರ್ ಕೊಡಬೇಕಿತ್ತು ದೀಪಾವಳಿಗೆ. ಸೀರೆ ಕಲೆಕ್ಷನ್ ನೋಡ್ತಾಯಿದ್ದೆ. ಹಾವು ಒಂದು ಬಂದಿತ್ತು ಅವಾಗಲೇ, ಅದನ್ನೇ ನೋಡ್ತಾಯಿದ್ವಿ. ಧನುಷ ನಾನು ಅದೇ ನೋಡ್ತಾ ಕೂತಿದ್ದೀವಿ. ಮತ್ತು ಬಂದಂಗೆ ಕಾಣ್ತಾಯಿದ್ದ ಧನುಷ್. ಅದಕ್ಕಾಗಿ ಸೀರೆ ಕಲೆಕ್ಷನ್ ನೋಡ್ಕೊತ ಕೂತಿದ್ವಿ. ಎಷ್ಟೋ ತನ ಆಯ್ತು, 2 ಗಂಟೆ ಆಯಿತು ಟೈಮ್. ಈಗ ಅಡುಗೆ ಏನೂ ಮಾಡಿಲ್ಲ. ಚಪಾತಿದ್ದು ಧನುಷ್ ಊಟ ಮಾಡಿದ್ದಾನೆ ಆಲ್ರೆಡಿ. ನನಗೆ ತಲೆನೋವು ಆಗ್ತಿತ್ತು, ಅದಕ್ಕಾಗಿ ನಾನೇನು ಇವತ್ತು ಅಡುಗೆ ಮಾಡಿಲ್ಲ. ಚಪಾತಿದ್ದು ತಿನ್ನಲಿಲ್ಲ. ಸ್ವಲ್ಪ ಬಾದಾಮಿ ಹಾಲು ಮಾಡ್ತಾಯಿದ್ದೀವಿ. ಯಾರೂ ಇಲ್ಲ ಮನೆಯಲ್ಲಿ, ಬಾದಾಮಿ ಹಾಲು ಮಾಡ್ಕೊಂಡು ಕುಡಿತಾಯಿದ್ದೀವಿ. ಧನುಷ ನಾನು ಇಬ್ಬರೇ ಇರೋದು. ಅದಕ್ಕಾಗಿ ಸ್ನೇಹಿತರೆ, ಈಗ ಬಾದಾಮಿ ಹಾಲು ಮಾಡತ್ತೀನಿ ನೋಡಿ. ಇಲ್ಲಿ ಬಾದಾಮಿ ಹಾಲು ಮಾಡತ್ತಿದ್ದೀವಿ. ಹಾಗೆ ಇಲ್ಲೊಂದು ಪಾತ್ರೆನೂ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇಲ್ಲಿ ಚಕ್ಕುಲಿ ಮಣಿ ತೊಗೊಂಡಿದ್ದೀನಿ. ಚಕ್ಕುಲಿ ಮಣಿ ಅಲ್ಲ, ಈ ಮಣಿ ನೋಡಿದರೆ ನಿಮಗೆ ಗೊತ್ತಾಗ್ತಿರ್ಬೋದು ಏನು ಮಾಡ್ತಾಯಿದ್ದಾರೆ ಅಂಥೇಳಿ. ಸೇವ್ ಮಾಡ್ತಾಯಿದ್ದೀನಿ. ಕಡಲೆ ಹಿಟ್ಟು ಕೂಡ ತೊಗೊಂಡಿದ್ದೀನಿ ಇಲ್ಲಿ. ನಮ್ಮ ಧನುಷ್ ತರಕಾರಿ ಕಟ್ಟಿಯಲ್ಲಿ ಇಟ್ಟದ. ಇದು ಫ್ರಿಜ್ ಏನು ಬಾಕ್ಸ್ ಹೊರಗೆ ತಿರುಗ್ಲಪ್ಪ, ತೊಳೆದಿಟ್ಟದಿ ನೋಡಿ. ತರಕಾರಿದು ಬಾಕ್ಸ್ ತೊಳೆದಿದ್ದೆ ಬೆಳಿಗ್ಗೆ. ಅದಕ್ಕಾಗಿ ಈಗ ಇಲ್ಲಿ ಸ್ವಲ್ಪ ಎಣ್ಣೆ ಕೂಡ ಕಾಯ್ಲಿಕ್ಕೆ ಹಾಕ್ತೀನಿ. ಇದಕ್ಕೆ ಸೇವ್ ಮಾಡಲಿಕ್ಕೆ. ಸೇವ್ ಮಾಡಬೇಕು ಅಂಥೇಳಿ ತುಂಬ ದಿನದಿಂದ ಅನ್ಕೋತಾ ಇದ್ದೆ ಸ್ನೇಹಿತರೆ, ಆಗಿರಲಿಲ್ಲ. ಇನ್ನು ಧನುಷ್ ಹೊಕ್ಕನು ಹೇಗಿದ್ರು, ಅದಕ್ಕಾಗಿ ಸೇವ್ ಮಾಡಮ್ಮ ಅಂತಿದ್ದ. ಸೇವ್ ಮಾಡಿದ್ರೆ ಆಯ್ತು ಅಂಥೇಳಿ ಇವತ್ತು ಸ್ವಲ್ಪ ಮಾಡಾಕತ್ತೀನಿ ನೋಡಿ. ಸೇವು ಮಾಡ್ತೀನಿ, ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮಗೆ ರೆಸಿಪಿ ಬರುತ್ತೆ ಇವತ್ತೇ ಕೂಡಲೇ ಹಾಕ್ತೀನಿ. ಈಗ ಇರುವೆ ಒಂದು ಓಡಾಡ್ತಾ ಇದೆ. ಇಲ್ಲಿ ಹಾಲು ಕೂಡ ಬಾಕ್ಸ್ ಇಡಾಕತ್ತಿದ್ದು ನೋಡಿ ಧನುಷ್. ಇಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಸೇವ್ ಮಾಡಲಿಕ್ಕೆ ಜಾಸ್ತಿ ಪದಾರ್ಥ ಏನು ಬೇಕಾಗಲ್ಲ ಸ್ನೇಹಿತರೆ. ಅದಕ್ಕಾಗಿ ಇಲ್ಲಿ ಒಂದು ತಟ್ಟೆ ತೊಗೊಂಡಿದ್ದೀನಿ, ದೊಡ್ಡದು ದೊಡ್ಡಕೊಂಡು ತೊಗೊಂಬೇಕು. ಇಲ್ಲಿ ಇದನ್ನು ಮಾಡ್ತಾಯಿದ್ದೀನಿ. ಈಗ ಇದನ್ನು ಹೇಗೆ ಮಾಡೋದು ಅಂತೇಳಿ ಫುಲ್ ನೀಟಾಗಿ ವಿಡಿಯೋ ಬರುತ್ತೆ ನೋಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಧನುಷ್ ಕಾಣಲ್ಲ ಅಂತೇಳಿ ಈ ಕಡೆಗೆ ಬರ್ತಾ ಇದೆ. ಅದು ಕೊಡು ಧನುಷ್ ಈ ಕಡೆಗೆ.
ಯಾವುದು ನೀರ?
ಹಾಂ, ನೀರು ಕೊಡು, ಇದನ್ನು ಕೊಡು. ನೋಡಿ, ಸೇವ್ ಮಾಡ್ತಾ ಇದ್ದೀವಿ ಧನುಷ. ನಾನು ತಿಳಿಸಿ ಹಾಕ್ಲಿಕ್ಕೆ ಬರ್ತಾ ಇದ್ದಿಲ್ಲ.
ಹಾಕಿಲ್ಲ.
ನೋಡಿ, ಸೇವ್ ಅಂತೂ ಮಸ್ತ್ ಆಗ್ತಾ ಇದೆ ಸ್ನೇಹಿತರೆ. ನಾವು ಇಲ್ಲಿ ಮಾಡ್ತಾ ಇರೋದು ಬಂದು ಕಡಲೆ ಹಿಟ್ಟು. ಏ, ಯಾಕೆ ಹೊಂಟು ಬಾಲ ಅಂತ ನಾನು ಎರಡೇ ಎರಡು ಬಟ್ಟಲು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬೇಕ್ರಿಗೆ ಹೋಗಿ ತಂದರೆ 50 ರೂಪಾಯಿಗೆ ಏನು ಬರುತ್ತೆ ಹೇಳ್ರಿ. ಈಗ ಎರಡೇ ಚಿಕ್ಕ ಬೌಲಿಂದ ಎರಡು ಬೌಲ್ ಅಷ್ಟೇ ನಾನಿಲ್ಲಿ ತೊಗೊಂಡಿರೋದು. ಯಾವ ಬೌಲ್ ಅಂತ ತೋರಿಸ್ತೀನಿ ನೋಡಿ ನಿಮಗೆ. ನಾನು ಯಾವಾಗಲೂ ಮೆಜರ್ಮೆಂಟಿಗೆ ಬಳಸೋದು ಇದೇ ಬೌಲು. ಈ ಬೌಲಿಂದ ಎರಡು ಬೌಲ್ನಷ್ಟು ನಾನು ಕಡಲೆ ಹಿಟ್ಟು, ಒಂದು ಬೌಲ್ ಅಕ್ಕಿ ಹಿಟ್ಟು ಇಷ್ಟು ಬಳಸಿ ಚಕ್ಕುಲಿ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಸ್ತಾಗಿ ಬರ್ತಾಯಿದ್ದಾವೆ ನೋಡಿ. ಯಾವ ಥರ ಬಂದಿದೆ ಚಕ್ಕುಲಿ ಮಸ್ತಾಗಿ ಅಂದರೆ ಗರಿ ಗರಿಯಾಗಿ ಬರ್ತಾ ಇದ್ದಾವೆ. ಅಂಗಡಿಗೆ ಹೋಗಿ 50 ರೂಪಾಯಿದಲ್ಲಿ ಏನು ಬರುತ್ತೆ, ನಾವು ಮನೆಯಲ್ಲೇ 50 ರೂಪಾಯಿಯಲ್ಲೇ ಮಾಡ್ಕೊಂಡು ತಿನ್ಬೋದು ನೋಡಿ. ಸ್ವಲ್ಪ ಇದು ಕೈಗೆ ಎಣ್ಣೆದು ಜಳ ಹೊಡಿತಿರುತ್ತೆ, ನೋಡಿಕೊಂಡು ಹಾಕ್ಕೊಳ್ಳಿ ಅಷ್ಟೇ ನೋಡಿ. ಮತ್ತು ಇದು ತುಂಬ ಹೊತ್ತು ಬೇಯಿಸ್ಕೊಳ್ಳೋಂಥ ಅವಶ್ಯಕತೆ ಇರಲ್ಲ ಸೇವ್ದು. ಚಕ್ಕುಲಿದಾದರೆ ಸ್ವಲ್ಪ ಲೇಟ್ ಆಗುತ್ತೆ, ದಪ್ಪ ಒರಳು ಇರುತ್ತೆ ಅದರದ್ದು. ಇದರದ್ದು ಹಾಗಲ್ಲ ಸ್ನೇಹಿತರೆ, ಇದರದ್ದು ಬೇಗ ಬೇಯುತ್ತೆ. ಅಂದರೆ ಇದರದ್ದು ನೋಡಿ ಇಲ್ಲಿ ಸಣ್ಣದಿರುತ್ತಲ್ಲ ಸೇವ್ ಮಣಿದು, ಅದಕ್ಕಾಗಿ ನೋಡಿ ನಾನು 3 ಸತಿ ಹಾಕಿದಾಗ ಇದರಲ್ಲಿ 2 ಸತಿ 2 ಸೇವ್ ಮಣಿ ಹಾಕವು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾಯಿದ್ದಾವೆ ಮಾತ್ರ. ನಾವು ಮನೆಯಲ್ಲಿ ಪಾನಿಪುರಿ, ಸೇವ್ ಪುರಿ ಏನಾದರೂ ಮಾಡಬೇಕಾದ್ರೆ ಈ ಥರ ಮಾಡಿ ಮನೆಯಲ್ಲೇ, ಸುಮ್ಮನೆ ಬೇಕ್ರಿಗೆ ಹೋಗಿ ತರೋಕ್ಕಿಂತ ಮುಂಚೆ ನೋಡಿ. ವಾವ್, ಎಣ್ಣೆ ಸಿಡಿಯುತ್ತೆ. ಒಂದು 2ರಿಂದ 2.5 ನಿಮಿಷದೊಳಗಡೆ ರೆಡಿನೇ ಆಗುತ್ತೆ ಇದು. ಧನುಷ್ ಹೋಗಾಮಿದ್ದ ಇನ್ನೊಂದು ವಾರದಲ್ಲಿ. ಅದಕ್ಕಾಗಿ ಅವ್ನು ಹೋಗೋಷ್ಟರಲ್ಲಿ ಒಂದಿನ ಯಾವತ್ತಾದರೂ ಪಾನಿಪುರಿ ಮಾಡಿಕೊಡ್ಬೇಕಂಥೇಳಿ, ಪಾನಿಪುರಿ ಮಾಡ್ಬೇಕಂಥೇಳಿ ಸೇವ್ ಮಾಡ್ತಾಯಿರೋದು. ಪಾನಿಪುರಿಯರೇ ಸೇವ್ ಪುರಿಯರೇ ಯಾವುದಾದ್ರೂ ಒಂದು ಮಾಡಬೇಕು. ಅವ್ನು ಬಂದಮೇಲೆ ಮಾಡೇ ಇಲ್ಲ, ನಾವು ಕೂಡ ಈಗ ಮಾಡಿಲ್ಲ, ತುಂಬ ದಿನ ಆಯಿತು. ಶ್ರೇಯಾ ಅದನ್ನೇ ಹೇಳ್ತಾ ಇದ್ದಾಳೆ, ಅಮ್ಮ ಮಾಡಮ್ಮ ಅಂಥೇಳಿ. ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದ್ದಾವೆ, ಮಸ್ತಾಗಿ ಬರ್ತಾಯಿದ್ದಾವೆ ಮಾತ್ರ. ನೋಡಿ ಎಷ್ಟು ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಹಾಕತ್ತೀನಿ ನಾನು ಕೂಡ, ಸಣ್ಣ ಏನು ಹಾಕ್ತಾ ಇಲ್ಲ ಸ್ನೇಹಿತರೆ. ನೋಡಿ. ಎಣ್ಣೆ ಮಾತ್ರ ಚೆನ್ನಾಗಿ ಕಾದಿರಬೇಕು. ನೋಡಿ ಈ ಥರ. ಈಗ ಇದೆಲ್ಲವನ್ನು ನಿಮಗೆ ಹಾಕಿ ನಂತರ ತೋರಿಸ್ತೇನೆ. ಧನುಷ್ ಬಾ. ಸ್ವಲ್ಪ ಮಣಿಗಳು ಬ್ಲಾಕ್ ಆಕ್ಕವು. ಜೀರಿಗೆ ಅಜ್ವಾನ್ ಕುಟ್ಟು ಹಾಕಿರ್ತೀವಲ್ಲ, ಅದಕ್ಕೆ. ಈಗ ಇದೆಲ್ಲ ಮಾಡ್ಕೊಂಡ್ಮೇಲೆ ತೋರಿಸ್ತೇನೆ ನಿಮಗೆ. ಹೇಗಾಗಿದವಪ್ಪ ಸೇವ?
ಟೇಸ್ಟ್ ಆಗಿದೆ.
ನೋಡಿ ಸ್ನೇಹಿತರೆ, ಸೇವ್ ಸ್ವಲ್ಪ ನನಗೆ ಇಲ್ಲಿ ಕೆಳಗೆ ಕೂತ್ಕೊಳ್ಳಿಕ್ಕೆ ಇದಾಗುತ್ತೆ ಅಂಥೇಳಿ ಮೇಲೆ ಕೂತ್ಕೊಂಡಿದ್ದೀನಿ. ಯಾರೂ ಏನು ತಿಳ್ಕೊಳಿಕ್ಕೆ ಹೋಗ್ಬೇಡಿ. ನೋಡಿ, 2 ಬೌಲ್ ಅಕ್ಕಿ ಹಿಟ್ಟಿಗೆ, ಕಡಲೆ ಹಿಟ್ಟಿಗೆ ಇಷ್ಟು ಆಗಿದ್ದಾವೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದ್ದಾವೆ ಸ್ನೇಹಿತರೆ, ಸಖತ್ತಾಗಿ ಆಗಿದ್ದಾವೆ. ನೀವು ಮನೇಲಿ ಟ್ರೈ ಮಾಡಿ ಮಾತ್ರ ಸಖತ್ ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದ್ದಾವಲ್ಲ. ಈಗ ನಾನೇನು ಮಾಡ್ತೀನಿ ಅಂದರೆ, ಆ ಪ್ಲಾಸ್ಟಿಕ್ ಕವರ್ ಹಿಡ್ಕೋಕು. ಹರಿದೈತೇನದು ಎಲ್ಲಾರು? ಇಲ್ಲಲ್ಲ, ಕಟ್ಟಾಗಿಲ್ಲಲ್ಲ. ಹೇಳಿ ನೋಡಿ, ಈ ಥರ ಅದರೊಳಗಡೆ ಹಾಕಿಬಿಡ್ತೀನಿ ಸ್ನೇಹಿತರೆ. ಏರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಇಟ್ಟುಬಿಡಬೇಕು. ಯಾಕೆ ಅಂದರೆ ಇವೆಲ್ಲ ಮತ್ತೆ ಮೆತ್ತಗಾಕ್ಕವು, ಪ್ರಯೋಜನ ಇಲ್ದಂಗೆ ಆಕ್ಕವು. ಮಾಡಿವು ಗಾಳಿ ಆಡಲ್ದ ಡಬ್ಬದಲ್ಲಿ ಹಾಕಿ ಇಟ್ಬಿಡಿ, ಕಟ್ಟಬೇಕು. ಹಾಂ, ಇಡು ನೋಡಿ, ಅದಕ್ಕೆ ಅಂಥೇಳಿ ತೆಗೆದ್ನಿ, ಅದಕ್ಕೆ ಅಂಥೇಳಿ ಒಂದು ಬಾಕ್ಸ್ ಮಾಡೀನಿ. ನೋಡಿ, ನನ್ನ ಮಗ ಹಾಕಿದ ಹಿಂಗೆ ಡಬ್ಬ್ಯಾಗ ಹಾಕಿ ಇಟ್ಬಿಡಬೇಕು. ತುಂಬಾ ಚೆನ್ನಾಗಿರ್ತವೆ. ಒಂದು ತಿಂಗಳವರೆಗೆ ಏನಾಗಲ್ಲ ಸ್ನೇಹಿತರೆ. ನಾವು ಚೂಡಾದು ಮಾಡ್ಬೇಕಾದ್ರೆ ಮಿಡ್ಲಲ್ಲಿ ಹಾಕ್ತೇವೆ ನೋಡಿ, ಇದೇ ಥರ ಮಾಡಿ ಹಾಕ್ಕೊಳ್ಳಿ. ಆದರೆ ಇನ್ನೊಂದು ಏನು ಗೊತ್ತಾ, ಇದನ್ನ ತೆಗೆದಿಟ್ಬಿಡಪ್ಪ ಅಲ್ಲಿ ಬಾಕ್ಸ್ ಮೇಲೆ. ಇವು ಸ್ವಲ್ಪ ದಪ್ಪಾಗಿದ್ದಾವೆ, ನಿಮಗೂ ಕೂಡ ಗೊತ್ತಾಕಿರಬೇಕು. ನನ್ನ ಹತ್ರ ಫುಲ್ಲು ಸಣ್ಣದು ಸೇವ್ ಮಣಿ ಇಲ್ಲ ಸ್ನೇಹಿತರೆ, ಅದಕ್ಕಾಗಿ ಇದು ಸ್ವಲ್ಪ ದಪ್ಪಿದೆ, ಪರವಾಗಿಲ್ಲ. ಇದಕ್ಕೋಸ್ಕರ ಹೋಗಿ ಇನ್ನೊಂದು ಮಣಿ ತರಬೇಕು, ಸಿಗೋದಿಲ್ಲ. ಅದಕ್ಕಾಗಿ ನಾನು ಇರಲಿ ಅಂಥೇಳಿ ಇದರಿಂದನೇ ಮಾಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲೊಂದು ತಟ್ಟೆ ತೊಗೊಂಡಿದ್ದೇನೆ, ದೊಡ್ಡದು ಅಗಲವಾಗಿರುವಂಥ ತಟ್ಟೆನೇ. ಅದಕ್ಕೆ ಇಲ್ಲಿ ಒಂದು ಬೌಲ್ನಷ್ಟು ನಾನು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟು ನೋಡಿ, 2 ಬೌಲ್ ಕಡಲೆ ಹಿಟ್ಟು ಹಾಕಿದ್ದೀನಿ. 2 ಬೌಲು ಇದೇ ಬೌಲಿಂದ ಈಗ ನೋಡಿ, ಇಲ್ಲಿ 1 ಬೌಲು ಅಕ್ಕಿ ಹಿಟ್ಟು, 1 ಟೇಬಲ್ ಸ್ಪೂನು ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, 1 ಟೇಬಲ್ ಸ್ಪೂನಷ್ಟು ಓಮ್ ಕಾಳು ಸಣ್ಣಂಗಿ ಕುಟ್ಟಿ ಪುಡಿ ಮಾಡಿಟ್ಟಿದ್ದೇನೆ. ಇಲ್ಲಾಂದರೆ ಸೇವ್ ಒರಳಲ್ಲಿ ಪಾರಾಗೋದಿಲ್ಲ, ಅದಕ್ಕಾಗಿ ಕುಟ್ಟಿ ಹಾಕ್ಕೊಳ್ಳಿ. ನೋಡಿ, ಇದನ್ನೆಲ್ಲ ಈಗ ನಾವು ಮಿಕ್ಸ್ ಮಾಡ್ಕೋಬೇಕು. ಉಪ್ಪು, ಖಾರ, ಜೀರಿಗೆ ಎಲ್ಲ ಹೊಂದೋ ರೀತಿ ಈಗ. ಮತ್ತು ಇದು ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಎರಡು ಮಿಕ್ಸ್ ಆಗಬೇಕು. ಈ ಥರ ಒಂದು ಸ್ವಲ್ಪ ಕೈಯಿಂದ ಪ್ರೆಸ್ ಮಾಡ್ಕೊಳ್ಳಿ ಈ ಥರ, ಅಂದರೆ ಚೆನ್ನಾಗಿ ಹೊಂದುತ್ತೆ ಅದು. ನೋಡಿ, ಈಗ ಎಲ್ಲವನ್ನು ಮಿಕ್ಸ್ ಆಗಿದೆ. ಈಗ ಇದಕ್ಕೆ ಕಾದೆಣ್ಣೆ, ತುಪ್ಪ ಅಥವಾ ಬಟರ್ ಯಾವ್ದು ಬೇಕಾದರೂ ನೀವು ಹಾಕ್ಕೋಬೋದು. 1 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ನೀವು ಎಣ್ಣೆ ಬೇಡ ಅಂದರೆ ಬಟರ್ ಆದರೂ ಹಾಕ್ಕೊಳ್ಳಿ, ತುಪ್ಪ ಆದರೂ ಹಾಕ್ಕೊಳ್ಳಿ, ಯಾವ್ದು ಬೇಕಾದರೂ ಹಾಕ್ಕೊಳ್ಳಿ. ಈಗ ಇದನ್ನು ನಾನು ಮಿಕ್ಸ್ ಮಾಡ್ತೀನಿ. ಸುಡ್ತಿರುತ್ತೆ, ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಎಲ್ಲ ಎಣ್ಣೆ ಈಗ ಮಿಕ್ಸ್ ಮಾಡಿದ್ದೀನಿ. ಈ ಥರ ಉಂಡೆ ಕಟ್ಟಿದರೆ ಉಂಡೆ ಆಗಬೇಕು. ಉಂಡೆ ಆಗದಿದ್ದರೆ ಇನ್ನೊಂದು ಚೂರು ನೀವು ಹಾಕ್ಕೊಳ್ಳಿ ಎಣ್ಣೆನ. ಈಗ ನಾನು ಹಾಕಿರೋದು ಕರೆಕ್ಟಾಗಿದೆ. ಇದಕ್ಕೆ ಸ್ನೇಹಿತರೆ, ನಾನು ಏನು ಮಾಡ್ತೀನಿ ಅಂದರೆ ಇಲ್ಲಿಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ತೀನಿ. ಸ್ವಲ್ಪ ಉಗುರು ಬೆಚ್ಚನೆ ನೀರು ಕಾಯಿಸ್ಕೊಂಡಿದ್ದೇನೆ. ಫುಲ್ ಬಿಸಿ ನೀರು ಕಾಯಿಸ್ಕೊಳ್ಳಿಕ್ಕೆ ಹೋಗಬೇಡಿ, ಸ್ವಲ್ಪ ಉಗುರು ಬೆಚ್ಚನೆ ನೀರಿದ್ದರೆ ಸಾಕು. ಕೈ ಸುಡ್ತಿರುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕಲಸ್ಕೊಳ್ಳಿ. ನೋಡಿ, ತುಂಬ ಇದು ಗಟ್ಟಿನೂ ಆಗಬಾರ್ದು, ತುಂಬ ಮಿದುನೂ ಆಗಬಾರ್ದು. ಈ ಥರ ಇಷ್ಟಾದರೆ ಸಾಕು ನಮಗೆ. ಈಗ ಸೇವ್ ಮಾಡ್ತೇನೆ. ನೋಡಿ ಸ್ನೇಹಿತರೆ, ಸೇವ್ ಮಣಿ ಬಂದು ಇದಕ್ಕೆ ಸಣ್ಣ ಸೈಜನ್ನು ಇರುತ್ತೆ, ದೊಡ್ಡ ಸೈಜನ್ನು ಇರುತ್ತೆ. ನನ್ನ ಹತ್ರ ಇದೇ ಸೈಜ್ ಇದೆ. ನಿಮ್ಮ ಹತ್ರ ದೊಡ್ಡ ಸೈಜ್ ಇದ್ದರೆ ದೊಡ್ಡ ಸೈಜ್ ಹಾಕ್ಕೊಳ್ಳಿ. ನನ್ನ ಹತ್ರ ಸಣ್ಣ ಸೈಜ್ ಇದ್ದರೆ ಹಾಕ್ಕೊಳ್ಳಿ, ಸಾರಿ. ನನ್ನ ಹತ್ರ ದೊಡ್ಡದಿದೆ ಸ್ವಲ್ಪ, ಈ ಪರವಾಗಿಲ್ಲ, ಮತ್ತೆ ಎಂತ ಮಾಡಲಿಕ್ಕಾಗಲ್ಲ ಈಗ. ಅದಕ್ಕಾಗಿ ಇದಕ್ಕೆ ಫುಲ್ಲಿಗೆ ಎಣ್ಣೆ ಎಲ್ಲ ಹಚ್ಕೊಂಡ್ಬಿಡ್ತೀನಿ. ನೋಡಿ, ಇಲ್ಲಿ ಒಳಗಡೆ ಎಲ್ಲ ಎಣ್ಣೆ ಹಚ್ಚಿದ್ದೀನಿ. ಇದಕ್ಕೆ ಎಷ್ಟು ಬೇಕು, ಎಷ್ಟು ಹಿಡಿಯುತ್ತೋ ಅಷ್ಟನ್ನು ನಾವು ಇದರೊಳಗಡೆ ಹಾಕಬೇಕಾಗತ್ತೆ. ನೋಡಿ, ಈ ಥರ ಮಾಡಿಕೊಂಡು ಇದು ಚಕ್ಕುಲಿ ಮನೆಯಲ್ಲೆಲ್ಲ ಸಿಗುತ್ತೆ ನಮಗೆ. ಮಣಿ ಬಂದಿರ್ತವೆ ನೋಡಿ. ಇಷ್ಟನ್ನು ನಾನು ಇದರೊಳಗಡೆ ತುಂಬ್ಕೋತೇನೆ. ಈಗ ಈ ಥರ ನೋಡಿ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೆ ನಾನು ಈ ಕಡೆ ಹಿಟ್ಟು ರೆಡಿ ಮಾಡುವಾಗ. ಈಗ ಏನು ಸೇವ್ ಮಣಿಗೆ ಹಾಕ್ಕೊಂಡಿದ್ದೆ ನೋಡಿ, ಈ ಥರ ಹಾಕಬೇಕಾಗತ್ತೆ ನೋಡಿ. ಅದ್ರ ಮೇಲೇ ಫುಲ್ಲು ಒಂದು ಫುಲ್ ಹಾಕಬೇಕಾಗತ್ತೆ ಈ ಥರ. ಎಲ್ಲವನ್ನು ಹಾಕ್ಕೊಳ್ಳಿ ನೋಡಿ. ನೋಡಿ, ಇದು ಗುಳ್ಳೆ ಗುಳ್ಳೆ ಬರುವಾಗ ಇದನ್ನು ಟರ್ನ್ ಮಾಡಿ ಕೂಡ ಈ ಥರ ಹಾಕ್ಕೋಬೇಕಾಗತ್ತೆ ನೋಡಿ. ನೋಡಿ, ಕರೆಕ್ಟಾಗಿ ಎಷ್ಟು ಚೆನ್ನಾಗಿ ಬರ್ತಾಯಿದೆಯಲ್ಲ. ಈಗ ಗುಳ್ಳೆ ಕಡಿಮೆ ಆದರೆ ಇದರದ್ದು ಕರ್ದಿದೆ ಅಂಥೇಳಿ ಅರ್ಥ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಈಗ ರೆಡಿಯಾಗಿದೆ ಸೇವ. ನೋಡಿ, ಈ ಥರ ಎಣ್ಣೆ ಬಸ್ಕೊಂಡು ಒಂದು ಟಿಶ್ಯೂ ಪೇಪರ್ ಹಾಕಿ ತೆಗ್ಕೊಂಬಿಡ್ತೇನೆ. ನೋಡಿ, ಸೇವ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಎಲ್ಲ ಕಲರ್ಫುಲ್ಲಾಗಿ. ಇದೇ ಥರ ಈಗ ಎಲ್ಲ ಮಾಡಿ ಇಟ್ಕೋತೇನೆ. 2 ಕಪ್ಪು ಹಿಟ್ಟಿಗೆ ಒಂದಿಷ್ಟು 10ರಿಂದ 12 ಚಕ್ಕುಲಿ ರೋಲ್ ಆಗಿದ್ದಾವೆ. ಎಷ್ಟು ಚೆನ್ನಾಗಿದ್ದಾವೆ, ತುಂಬ ಅಂದರೆ ತುಂಬ ಚೆನ್ನಾಗಿ ನಿಮಗೂ ಕೂಡ ಕಾಣ್ತಿರ್ಬೋದು ನೋಡಿ. ಸಖತ್ತಾಗಿ ಬಂದಿದ್ದಾವೆ ಸ್ನೇಹಿತರೆ. ಇಲ್ಲಿ ನಿಮಗೆ ಒಂದು ಮುರಿದು ಕೂಡ ತೋರಿಸ್ತೇನೆ.
ಮುಟ್ಟಬೇಡ ಸಾಕಾಕಿ ಮುಟ್ಟಿಸ್ಬೇಡಾಕಿನ.
ಏನು ಮಾಡತ್ತೀರಿ?
ಏನಿಲ್ಲ, ಚಿತ್ರಾನ್ನ ಮಾಡ್ತಿದ್ದೆ.
ಚಿತ್ರಾನ್ನ ನೋಡಿ, ರಾತ್ರಿ ಊಟಕ್ಕೆ ಚಿತ್ರಾನ್ನ ಮಾಡತ್ತ ಶ್ರೇಯಾ ಮಾಡೋದು. ಯಾವ ಚಿತ್ರಾನ್ನ ಮಾಡತ್ತೀರಿ? ರೆಡ್ಡ ಎಲ್ಲನ?
ರೆಡ್ಡು.
ರೆಡ್ ಚಿತ್ರಾನ್ನ ಮಾಡತ್ತೀರಿ. ಕೊಟ್ಟು ನೋಡಿ, ಇವರು ರೆಡ್ ಚಿತ್ರಾನ್ನ ಮಾಡತ್ತಾರ. ಅನ್ನಿತ್ತು ಸ್ನೇಹಿತರೆ ಸ್ವಲ್ಪ, ಅದೇ ಸಾಂಬಾರು ಬೇಡಂತೆ. ಅದು ಉಳಿದ್ರ ಅನ್ನ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಚಿಲ್ಲಿ ಪೌಡರ್ ಹಾಕಿ ಚಿತ್ರಾನ್ನ ಮಾಡತ್ತ ರಾತ್ರಿ ಊಟಕ್ಕೆ. ಚಿತ್ರಾನ್ನ ಚಿತ್ರಾನ್ನ ಸಿಟ್ಟು ಬಂದಿದೆ ಅವ್ರಿಗೆ. ಅವರಪ್ಪ ನಾನು ಅಡುಗೆ ಮಾಡಿದ್ರೆ ಊಟ ಮಾಡಲ್ಲ ಅಂತ ಹೇಳಿದರು, ಅದಕ್ಕಾಗಿ ಇವ್ರಿಗೆ ಮಾಡೋದು ಬಂದಿದೆ ಇವತ್ತು ಅಲ್ಲ, ಅದಕ್ಕೆ ಹೇಳ್ತಾ ಇದ್ದಾರೆ ಅಲ್ಲ. ಏನು ಹೇಳಿದ್ರು ಶ್ರೇಯ ನಿಮ್ಮಪ್ಪ?
ಏನಿಲ್ಲ.
ಹಾಂ, ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ತಾ ಇದ್ದಾರೆ. ಗ್ಯಾಸ್ ಸ್ಲೋ ಉರಿ ಇಟ್ಟಿದ್ದಾರೆ ನೋಡಿ. ಮರ್ತು ಬಿಟ್ಟಿವ ಮತ್ತು ಸ್ಲೋ ಉರಿ ಆಫ್ ಮಾಡೋದು.
ನೆನಪಿದೆ, ನೆನಪಿದೆ ನನಗೆ.
ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದಾಳೆ ನಮ್ಮ ಶ್ರೇಯ. ಮಾಡುವಂಥ ಅಡುಗೆ ಯಾರಿಗೆಲ್ಲ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ. ಏನೆಲ್ಲ ಮಾಡ್ತೀಯ ಅಡುಗೆ? ಹಾಂ.
ಏನು ಮಾಡಲ್ಲ.
ಮಾಡಿದರೆ ಒಂದು ನಾಲ್ಕು ಚಪಾತಿ, ಅನ್ನ, ಸಾಂಬಾರು ಅಷ್ಟೇ. ಇದೊಂದು ಚಿತ್ರಾನ್ನ ಅಲ್ಲ. ಕೊತ್ತಂಬರಿ ಸೊಪ್ಪು ಫೈನಲ್ ಟಚ್ ಕೊಟ್ಟಿದ್ದಾಳೆ ನಮ್ಮ ಶ್ರೇಯಮ್ಮ. ರೆಡಿ ಆಯಿತು ಸ್ನೇಹಿತರೆ. ಈಗ ರಾತ್ರಿ ಊಟ ಮಾಡ್ತೀವಿ ನೋಡಿ. ಶ್ರೇಯಮ್ಮ ಮಾಡುವಂಥ ಚಿತ್ರಾನ್ನ ಕತ್ಲೆಗಿದೆ. ರೇಷನ್ ಅನ್ನದ್ದು ನೋಡಿ, ಉದೂರಾಗಿ ರೇಷನ್ ಅನ್ನದ್ದು ನಾವು ಊಟ ಮಾಡೋದು. ಇದರದ್ದು ಬೆಳಸಕ್ಕಿ, ಸೋನಾ ಮಸ್ರಿ ಅಕ್ಕಿದು ಅಷ್ಟು ಸರಿ ಅನಿಸಲ್ಲ ನೋಡಿ. ಚಿತ್ರಾನ್ನಕ್ಕೆ ಒಂಚೂರು ಮೇಲ್ಗಡೆ ಸಕ್ಕರೆ ಹಾಕಿದರೆ ಟೇಸ್ಟ್ ಬರುತ್ತೆ ಒಂಥರ. ಅದಕ್ಕಾಗಿ ಹಾಕ್ತಾಯಿದ್ದಾರೆ ಇವರು. ಆಯಿತು ಸ್ನೇಹಿತರೆ, ಈಗ ಊಟ ಮಾಡ್ತೀವಿ.